ನಾರಿ ಶಕ್ತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜರತ್ ನದಾಫ್. ವೀಕ್ಷಕರೇ, ನಾನಿವತ್ತು Dharwad ಜಿಲ್ಲೆ ಕುಂದಗೋಳ ತಾಲೂಕಿನ ತೀರ್ಥ ಗ್ರಾಮದಲ್ಲಿ ಇದ್ದೇನೆ. ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ಏನು ಹುಬ್ಬಳ್ಳಿ ಧಾರವಾಡದಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರೆ, ಭೂಮಿಗೆ ಬಿದ್ದಂಥ ಬೀಜ ಮತ್ತು ಎದೆಗೆ ಬಿದ್ದಂಥ ಅಕ್ಷರ ಇವೆರಡು ಒಂದಲ್ಲ ಒಂದು ದಿನ ಏನು ಪ್ರತಿಫಲ ಕೊಟ್ಟೇ ಕೊಡುತ್ತೆ. ಈ ಒಂದು ಏನು ಮಾತಿದೆ, ಆ ಮಾತಿಗೆ ಇವತ್ತು ಈ ಒಂದು ಕುಂದಗೋಳ ತಾಲೂಕಿನ ತೀರ್ಥ ಗ್ರಾಮದ ಬಿ ಬಿ ಫಾತಿಮಾ ಸ್ವಸಹಾಯ ಸಂಘ ಏನಿದೆ ಒಂದು ಜಗತ್ತಿಗೆ ಒಂದು ಮಾದರಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಸ್ವಸಹಾಯ ಸಂಘ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಹದಿನಾಲ್ಕು ಜನ ಮಹಿಳೆಯರು ಸೇರಿಕೊಂಡು ಒಂದು ಸಂಘವನ್ನು ಕಟ್ತಾರೆ. ಆದರೆ ಈ ಒಂದು ಸಂಘದಲ್ಲಿ ವಿಶೇಷತೆ ಏನಂದ್ರೆ, ಈ ಸಂಘದಲ್ಲಿದ್ದವರು ಯಾರು ಪದವೀಧರರಲ್ಲ, ಅಂದ್ರೆ ಏಳನೇ ತರಗತಿ ಮತ್ತು ಹತ್ತನೇ ತರಗತಿಯವರೆಗೆ ಕಲಿತವರು. ಇವತ್ತು ಅವರು ಒಂದು ದೇಶದ ಒಂದು ಪತಾಕೆಯನ್ನು ಕೂಡ ಏನು ಭಾರತ ಅಂದ್ರೆ ಏನು, ಏನು ಸಿರಿಧಾನ್ಯ ಮೇಳ ಆಗಿರ್ಬೋದು, ಈ ಒಂದು ಸಾವಯವ ಕೃಷಿಯಲ್ಲಿ ಒಂದು ಸಾಧನೆ ಮಾಡುವ ಮುಖಾಂತರ ವಿಶ್ವಕ್ಕೆ ಒಂದು ಮಾದರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಇವರು ಏನು ಸಾಧನೆ ಮಾಡಿದ್ರು, ಇವರಿಗೆ ಯಾವೆಲ್ಲ ಪ್ರಶಸ್ತಿಗಳು ಬಂದಿವೆ ಅನ್ನುವುದನ್ನ ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ನಾವು ಕುಂದಗೋಳ ತಾಲೂಕು ತೀರ್ಥ ಗ್ರಾಮದ ಬೀಬಿ ಫಾತಿಮಾ ಸ್ವಸಹಾಯ ಸಂಘದ ಸದಸ್ಯೆಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಹದಿನಾಲ್ಕು ಜನ ಮಹಿಳೆಯರು ಸೇರಿಕೊಂಡು ಬೀಬಿ ಫಾತಿಮಾ ಸ್ವಸಹಾಯ ಸಂಘ ಅಂತ ರಚನೆ ಮಾಡಿದ್ವಿ ಸರ್. ಮಾಡಿದಾಗ ನಮ್ಗೆ ಸಹಜ ಸಮೃದ್ಧ ಸಂಸ್ಥೆಯಿಂದ ಎಲ್ಲ ಸಿಬ್ಬಂದಿಗಳು ಬಂದು ನಮ್ಮ ಸಂಘವನ್ನು ರಚನೆ ಮಾಡೋಕೆ ಪ್ರೋತ್ಸಾಹ ಕೊಟ್ಟರು. ಆ ಸಂದರ್ಭದೊಳಗೆ ನಾವು ರೈತರ ಜೊತೆ ಕೆಲಸ ಮಾಡ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ವಿ. ಅಂದ್ರೆ ಸಾವಯವ ಬೆಳೆಯುವ ರೈತರಿಗೆ ಅವರಿಗೆ ಸ ತರಬೇತಿಗಳನ್ನು ಕೊಡೋದು, ಆಮೇಲೆ ಅವ್ರಿಗೆ ಇನ್ಪುಟ್ಟನ್ನು ಕೊಡೋದು, ನಮ್ಮ ಸಂಸ್ಥೆಯ ಕಡೆಯಿಂದ ಬೀಜಗಳನ್ನು ಕೊಡೋದು, ಆಮೇಲೆ ಘನಜೀವಾಮೃತ ತರಬೇತಿ, ಜೀವಾಮೃತ ತರಬೇತಿ, ವರ್ಮಿ ಕಂಪೋಸ್ಟು ಹೀಗೆಲ್ಲ ವಿತರಣೆಯನ್ನು ಮಾಡ್ತಾಯಿದ್ವಿ. ಎರಡು ಸಾವಿರದ ಇಪ್ಪತ್ತರಾಗ ನಾವೊಂದು ಬೀಜ ಕ ಸಮುದಾಯ ಬೀಜ ಬ್ಯಾಂಕ್ ಅಂದ್ರೆ ನಾವು ದೇಶಿ ಬೀಜಗಳನ್ನು ಕಳೆದು ಹೋಗುವ ಬೀಜಗಳನ್ನು ನಾವು ಮರಳಿ ತರ್ಬೇಕಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮನೆ ಮನೆಗೆ ಹೋಗಿ ಬೀಜಗಳನ್ನ ಕಲೆಕ್ಟ್ ಮಾಡಿದ್ವಿ ಸರ್. ಆ ವರ್ಷ ಕಲೆಕ್ಟ್ ಮಾಡಿ ಒಂದು ಬಿ ಸಮುದಾಯ ಬೀಜ ಬ್ಯಾಂಕನ್ನು ಮಾಡಿದ್ವಿ. ನಮ್ಮ ಉಳಿತಾಯದ ಹಣದೊಳಗೆ ಒಂದು ಹದಿನೆಂಟು ಸಾವಿರ ರೂಪಾಯಿ ಉಳಿತಾಯ ಇತ್ತು ರೀ ನಮ್ದು ಆ ವರ್ಷ. ಒಂದು ವರ್ಷದ ಉಳಿತಾಯ ಹದಿನೆಂಟು ಸಾವಿರ ರೂಪಾಯಿ ಇತ್ತು. ಆ ಹದಿನೆಂಟು ಸಾವಿರ ರೂಪಾಯಿ ತೊಗೊಂಡು ಒಂದು ಐದು ಕ್ವಿಂಟಲ್ ಸಾಮೆಯನ್ನು ತೊಗೊಂಡ್ವಿ. ಇಲ್ಲಿ ಹೆಚ್ಚಾಗಿ ಕಮರ್ಷಿಯಲ್ ಬೆಳೆಗಳನ್ನು ಬೆಳಿತಿದ್ರು ಸರ್. ಮೆಕ್ಕೆಜೋಳ, ಹತ್ತಿ, ಭತ್ತ ಬೆಳಿತಿದ್ರು. ಹೀಗಾಗಿ ನಾವು ಸಿರಿಧಾನ್ಯಗಳನ್ನ ಹೊಳ್ಳಿ ತರಬೇಕು. ಆಮೇಲೆ ಮಿಕ್ಸ್ ಕ್ರಾಪಿಂಗ್ ಮಾ ಒಂದು ಏಕ ಬೆಳೆ ಪದ್ಧತಿಯನ್ನು ಹೆಚ್ಚಾಗಿ ಇಲ್ಲಿ ಬೆಳಿತಿದ್ರು. ಹಾಗಾಗಿ ನಾವು ಆ ಮಿಕ್ಸ್ ಕ್ರಾಪಿಂಗ್ ಬೆಳಿಬೇಕಂಥೇಳಿ ಆ ಉದ್ದೇಶದಿಂದ ಒಂದು ಹತ್ತು ಜನ ರೈತ್ರನ್ನ ಕನ್ವಿನ್ಸ್ ಮಾಡಿದ್ವಿ. ಆ ಸಂದರ್ಭದೊಳಗೆ ಕನ್ವಿನ್ಸ್ ಮಾಡೋದು ಭಾಳ ಕಷ್ಟ ಆಗಿತ್ತು ಸರ್ ನಮ್ಗೆ. ಅಂದ್ರೆ ರೈತರು ಒಪ್ಪುಕೊಳ್ಳೋ ಪರಿಸ್ಥಿತಿಯಲ್ಲಿ ಇದ್ದಿದ್ದಿಲ್ಲ, ಅವರ ಆರೋಗ್ಯದ ಬಗ್ಗೆನೂ ಅಷ್ಟೊಂದು ಕಾಳಜಿ ಇದ್ದಿದ್ದಿಲ್ಲ, ಅವ್ರು ದುಡ್ಡಿನ ದುಡ್ಡು ಬೆನ್ನು ಹತ್ತಿದ್ರು. ಹಾಗಾಗಿ ನಾವು ಒಂದು ಹದಿನೈದು ದಿನ ಎಲ್ಲ ಸದಸ್ಯರು ಸೇರಿಕೊಂಡು ಪ್ರತಿಯೊಬ್ಬರು ಒಬ್ಬೊಬ್ರನ್ನ ಕನ್ವಿನ್ಸ್ ಮಾಡಿದ್ವಿ. ಕನ್ವಿನ್ಸ್ ಮಾಡಿ ಆ ವರ್ಷ ಒಂದು ಐದು ಕ್ವಿಂಟಲ್ ಸಾಮೆಯನ್ನು ಕೊಟ್ಟಿವಿ ಸರ್ ನಾವು. ಅಂದ್ರೆ ಒಂದು ಕೆ ಜಿ ಬೀಜಗಳನ್ನ ಕೊಟ್ರೆ ಅವರು ಹಾರ್ವೆಸ್ಟಿಂಗ್ ಆದಮೇಲೆ ಎರಡು ಕೆ ಜಿ ಕೊಡೋದು ಒಂದು ಪದ್ಧತಿ ನಮ್ಮದು. ಹಂಗೆ ಪದ್ಧತಿ ಇಟ್ಕೊಂಡು ಬೀಜ ಬ್ಯಾಂಕ್ ದಾಖಲೆಗಳನ್ನ ಮೇಂಟೆನ್ಸ್ ಮಾಡ್ತೀವಿ ಸರ್ ನಾವು. ರಿಜಿಸ್ಟರ್ ಮೇಂಟೈನ್ ಮಾಡ್ತೀವಿ, ಅವ್ರಿಗೆ ರೈತರಿಗೊಂದು ಬೀಜ ಬ್ಯಾಂಕ್ ಕಾರ್ಡನ್ನು ಕೊಡ್ತೀವಿ.
ಈಗ
ಮೊದಲು ನಾವು ಹೌಸ್ ವೈಫಾಗಿ ಕೆಲಸ ಮಾಡ್ತಿದ್ವಿ ಸರ್. ಒಂದು ಸ್ವಲ್ಪ ಜನ ಟೈಲ್ರಿಂಗ್ ಮಾಡ್ತಾರೆ, ಒಂದು ಸ್ವಲ್ಪ ಜನ ಹೈನುಗಾರಿಕೆ ಮಾಡ್ತಿದ್ರು, ಒಂದು ಸ್ವಲ್ಪ ಜನ ಕೂಲಿ ಕೆಲಸ ಮಾಡ್ತಿದ್ರು ಸರ್.
ಹೊಲಕ್ಕೆ ಹೋಗ್ಬೇಕು, ಎಷ್ಟು ಸಿಗ್ತೈತಿ ಕೂಲಿ ಅವಾಗ?
ಕೂಲಿ ನೂರ ಐವತ್ತು ರೂಪಾಯಿ ಕೊಡ್ತಿದ್ರು ಸರ್ ಅವಾಗ.
ಹ್ಞೂ
ನಾವು ಅರ್ಧ ಎಕರೆ ಒಂದು ಎಕರೆ ಹೊಲ ಇದ್ದಾರ ಅದೇವ್ರಿ, ಯಾರೇನು ಹೆಚ್ಚಿಗೆ ಹೊಲ ಇಲ್ದಾರ ಹೊಲ ಇದ್ದಾರ ಇಲ್ರಿ. ಇದ್ರೊಳಗೆ ಎಲ್ಲರೂ ಸಮಾನ ಮನ ಮನಸ್ಕರ, ಅಂದ್ರೆ ದೊಡ್ಡ ಶ್ರೀಮಂತರು ಕಡಿಮೆ ಇದ್ದಾರ ಇಲ್ರಿ.
ಮನ್ಯಾಗ
ಒಂದು ಇಬ್ಬರು ಪಿ ಯು ಸಿ ಆಗೈತೆ ರೀ ಸರ್, ಒಂದು ಇಬ್ಬರದು ಎಸ್ ಎಲ್ ಸಿ ಆಗೈತೆ ರೀ, ಒಂದು ಒಂದು ಇಬ್ಬರು ಸೆವೆಂತು ಐದನೇ ಕ್ಲಾಸ್ ಓದ್ಯಾರ, ಒಂದು ಇಬ್ಬರು ಓದಿಲ್ಲ ಸರ್.
ಹ್ಞೂ
ಮನ್ಯಾಗ ಕಷ್ಟಪಟ್ಟು ಮನ್ಯಾಗ ಹೊರಗೆ ಹೋಗ್ಬೇಕಂದ್ರೆ ಹಳ್ಳಿ ವಾತಾವರಣ ಅಲ್ಲ ಸರ್, ಹೊರಗೆ ಹೋಗ್ಬೇಕಂದ್ರೆ ಏ ಅಡ್ಡಾಡ್ತಾರೆ ಅಡ್ಡಾಡ್ತಾರೆ ಅಂಥೇಳಂದು ಶುರು ಮಾಡೋರು. ಮೀಟಿಂಗಿಗೆ ಹೋಗಿ ಒಳಗೆ ಹೆಜ್ಜೆ ಇಡೋದಂದ್ರೆ ಒಂದು ಭಯ ರೀ ನಮ್ಗೆ.
ಮನ್ಯಾಗ
ಬೆಳಗ್ಗೆ ಟ್ರೈನಿಂಗ್ ಕರೆಯೋರು ನಮ್ಮನ್ನು, ಪ್ರತಿಯೊಂದು ಟ್ರೈನಿಂಗ್ ಕರ್ತಿದ್ರು. ಟ್ರೈನಿಂಗ್ ತಪ್ಪಿಸಿದ್ರೆ ನಮ್ಗೆ ಮಾಹಿತಿ ಗೊತ್ತಾಕಿದ್ದಿಲ್ಲ ಸರ್. ಹಂಗಾಗಿ ಟ್ರೈನಿಂಗ್ ಹೋಗಲೇಬೇಕಾಗಿತ್ತು. ಟ್ರೈನಿಂಗ್ ಹೋಗಿ ಹೊಳ್ಳಿ ಬರ್ಬೇಕಂದ್ರೆ ಒಳಗೆ ಹೊಚ್ಚಲು ಒಳಗೆ ಹೆಜ್ಜೆ ಇಡೋದು ಒಂದು ಭಯ. ಬಂದ ಕೂಡಲೇ ಸ್ಟಾರ್ಟರ್ ಅವಾಗ ಹಂಗೆ ಮಾಡ್ತಿದ್ರು. ನಾವು ತಡ್ಕೊಂಡಿವ್ರಿ. ಒಂದು ಒಂದು ಹತ್ತು ನಿಮಿಷ ಬೈತಿದ್ರು, ಮತ್ತು ಸುಮ್ಮನೆ ಹಾಕಿದ್ರು. ನಮ್ಗೆ ಅದು ಇದು ಆಗಿಬಿಟ್ಟಿತ್ತು ಸರ್, ಮನವರಿಕೆ ಆಗಿಬಿಟ್ಟಿತ್ತು, ಯಾಕೆ ಬೈವಲ್ರಕ್ಕ ಬಿಡು ಅಂಥೇಳಿ. ಮತ್ತು ಹೋಗ್ತಾ ಹೋಗ್ತಾ ನಮ್ಮ ಸಂಘ ಬೆಳ್ಕೊತ ಹೊಂಟಲ್ಲ ಸರ್, ಅವರು ಸಪೋರ್ಟ್ ಮಾಡಕತ್ರು ಹಿಂದಿಂದ. ಇಲ್ಲೆಲ್ಲ ಮಿಲ್ನೊಳಗೆ ಕೆಲಸ ಮಾಡ್ತೇವೆ ನಾವು. ತೆನೆ ಬಡಿತೀವಿ ಮೊದಲು, ನಾವು ಮಿಲ್ ಹಾಕೋದಕ್ಕಿಂತ ಮೊದಲು ತೆನೆ ಬಡಿಯೋದು, ಗೊಬ್ಬರ ಪ್ಯಾಕೆಟ್ ಮಾಡೋದು, ತೆನೆ ಆರ್ಸಕ್ಕೆ ಹೋಗೋದು, ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡೇವಿ ಸರ್. ಕೆಲಸದೊಳಗೆ ಎದ್ರಾಗ ಹಿಂದೆ ಬೀಳಂಗಿಲ್ಲ ಸರ್ ನಾವು. ಯಾವುದೇ ಕೆಲಸ ಕೊಡ್ರಿ ಅದು ಇದು ಅನ್ನಂಗಿಲ್ಲ ರೀ. ಈಗ ತೆನೆಗಳನ್ನ ಬಯೋಡೈವರ್ಸಿಟಿ ಬ್ಲಾಕ್ ಅಂತ ಮಾಡ್ತಿದ್ವಿ ರೀ. ಅಲ್ಲೇ ಒಂದು ಹತ್ತಾರು ವೆರೈಟಿ ತೆನೆಗಳನ್ನು ಹಾಕೋರು. ಅಂಥ ಸಂದರ್ಭದೊಳಗೆ ಆ ತೆನೆಗಳನ್ನು ತಂದು ಬೇರೆ ಬೇರೆ ಬ ಅವನ್ನೆಲ್ಲ ಕ್ಲೀನ್ ಮಾಡಿ ಬ್ಯಾಗ್ಗೆ ಹಾಕಿ ಅವಕ್ಕೆಲ್ಲ ನಂಬರ್ ಬರೆದು ಇಡೋದು, ಆಮೇಲೆ ಬಟ್ಟೆ ಬ್ಯಾಗ್ಗಳನ್ನು ಹೊಲಿಯೋದು ಅಂಥದ್ದೆಲ್ಲ ಮಾಡ್ಯಾರ ಸರ್. ನಾವು ಧೈರ್ಯ ಮಾಡಿದ್ದಂದ್ರೆ ಕಿಸಾನ್ ಸಮ್ಮೇಳನ ಅಂತಿತ್ತು ಮೈಸೂರೊಳಗೆ. ಅಲ್ಲಿ ಹದಿನೆಂಟು ಸ್ಟಾಲ್ ಸರ್. ಅದು ನಾವು ಸಂಘ ಮಾಡೇವ್ರಿ ಸ್ಟಾರ್ಟಿಂಗ್. ಸಂಘ ಮಾಡಿದಾಗ ನಮ್ಮ ಸರ್ ಹಿಂಗೆ ಫುಡ್ ಸ್ಟಾಲ್ ಹಾಕ್ತೀರಿ, ನಮ್ಮ ಒಂದು ದಿನಕ್ಕೆ ಎರಡು ನೂರು ಊಟ ಎರಡು ನೂರು ನಾಷ್ಟ ಕೊಡ್ಬೇಕು, ಹಿಂಗೆ ಟಾರ್ಗೆಟ್ ಐತಿ ಅಂದ್ರೆ ಸರ್. ಎರಡು ಲಕ್ಷ ರೂಪಾಯಿ ಟಾರ್ಗೆಟ್ ಅದು. ಯಾರು ಗಂಡು ಮಕ್ಳು ಒಬ್ರು ಇಲ್ರಿ, ನಮ್ಮ ಮನೆಯವ್ರು ಒಬ್ರು ಅದು ಹೆಲ್ಪಿಗೆ ಅಂತ ಅವ್ರೊಬ್ರು, ಉಳ್ದಾದ್ರು ನಾವು ಹತ್ತು ಜನ ಹೆಣ್ಮಕ್ಳು ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಬಿಸ್ನೆಸ್ ಮಾಡಿದೇವ್ರಿ ಸರ್ ನಾವು ಮೂರು ದಿನಕ್ಕೆ. ಮಾಡಿದ್ರೆ ನಮ್ಗೆ ನಮ್ಮ ಯದಿಯೂರು ಒಡೆಯರ್ನ ಕಡೆಯಿಂದ ಉಡಿ ತುಂಬಿಸಿದ್ರು ಸರ್. ಉಡಿ ತುಂಬಿಸಿ ಸನ್ಮಾನ ಮಾಡಿದ್ರು. ನಾವು ಯಾವಾಗ ಸ ಈ ಸಹಜ ಸಮೃದ್ಧ ಕಾಲಿಟ್ಟಿಂದ ನಮ್ಮ ಈ ಸಂಘ ಮಾಡಿಂದ ನಾವು ಸೋಲು ಅನ್ನೋದು ಎಲ್ಲಿ ಕಂಡಿಲ್ಲ ಸರ್. ಎಲ್ಲಿ ಹೋದ್ರೆ ನಮ್ಗೆ ಗೆಲುವು ಅನ್ನೋದು ಐತ್ರಿ. ಹಿಂಗಾಗಿ ನಾವು ಹೆದ್ರಂಗಿಲ್ಲ ರೀ ಎಲ್ಲಿ.
ಈಗ ಎಷ್ಟು ಖುಷಿ ಆಗಿದೆ
ಈಗ ಭಾಳ ಖುಷಿ ಆಗೈತೆ ರೀ ಸರ್. ನಾವು ಮಾದರಿ ಆಗ್ಯಾವ್ರಿ, ನಮ್ಮ ಇಂಡಿಯಾಕ್ಕೆ ಮಾದರಿ ಆಗ್ಯಾವ್ರಿ ಸರ್. ಎಲ್ಲ ಇಲಾಖೆಯವರು ನಮ್ಮನ್ನು ಬೆರಳು ಮಾಡಿ ತೋರ್ಸಂಗೆ ಸಾಧನೆ ಮಾಡ್ಯಾವ್ರಿ ಸರ್. ನಾವು ವೈರ್ಗಳ ಇದು ಮಾಡ್ಬೇಕಂದ್ರೆ ಅವ್ರು ಎದೆ ಮುಟ್ಟಿ ನೋಡ್ಕೋಬೇಕಂತ್ರ ಹಂಗೆ ಸಾಧನೆ ಮಾಡ್ಬೇಕಂತ. ನಮ್ಗೆ ವೈರಿಗಳಂತ ಇಲ್ರಿ ಯಾರು. ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಅದೇನು ಭೇದ ಭಾವ ಇಲ್ಲ ಸರ್. ಇಲ್ಲಿ ಎಲ್ಲರೂ ಒಂದೇ ಮಿಲ್ನಾಗ ಕೆಲಸ ಮಾಡ್ತೇವೆ ರೀ. ಎಲ್ಲರೂ ಬುಟ್ಟಿ ಹೊರ್ತೇವೆ, ಎಲ್ಲರೂ ಕಾಳು ಕ್ಲೀನ್ ಮಾಡ್ತೇವೆ. ನಾವು ಅಲ್ಲಿ ಭೇದ ಭಾವ ಮಾಡಂಗಿಲ್ಲ ಸರ್.
ಈಗ ಅಲ್ಲಿ ಹ್ಞೂ
ನೂರ ಮೂರು ದೇಶ, ಏಳ್ನೂರು ಅಪ್ಲಿಕೇಶನ್ ರೀ. ಅದ್ರೊಳಗೆ ನಮ್ಮ ಹತ್ತು ವಿನ್ನರ್ನೊಳಗೆ ನಮ್ದೊಂದು ಇಂಡಿಯಾದೊಂದು ಆಯ್ಕೆ ಆಗೈತೆ ಸರ್. ಅದೊಂದು ದೊಡ್ಡ ಖುಷಿ ರೀ. ಡಿ ಡಿ ಆಫೀಸ್ಲಿಂದನೂ ಫೋನ್ ಮಾಡ್ಯಾರ ಸರ್. ಫೋನ್ ಮಾಡಿ ನಾವು ನಿಮ್ಮ ಸಂಘ ಹಾಕ್ಕೊಂತೇವೆ, ನೀವು ಯಾಕೆ ಹಾಕಿಲ್ಲ ಗೊತ್ತೇ ಇಲ್ಲ ಸರ್ ಅವ್ರಿಗೆ. ನಾವು ಸ್ವಸಹಾಯ ಸಂಘ ಮಾಡೇವಿ, ಸ್ತ್ರೀ ಶಕ್ತಿ ಸಂಘ ಅಲ್ಲ.
ಹ್ಞೂ
ಹಂಗಾಗಿ ನಮ್ಮ ಸಂಘ ಯಾಕೆ ನಾ ನಿಮ್ಮ ಸಂಘ ಯಾಕೆ ಇಲಾಖೆಗೆ ಸೇರಿಸಿಲ್ಲ ಅಂತ ಹೇಳಿ ಫೋನ್ ಮಾಡಿ ನಿನ್ನೆಲ್ಲ ನಮ್ಮ ಮಾಹಿತಿಯನ್ನು ತೊಗೊಂಡಾರ ಸರ್. ತೊಗೊಂಡ್ರ ಸಹಾಯ ಅಂದ್ರೆ I M I M ಆರ್ದಿಂದ ನಮಗೆ ಮಿಷನ್ ಕೊಟ್ಟಾರ ಸರ್.
ಇಲ್ಲಿವರೆಗೆ ಗೌರ್ಮೆಂಟಿಂದ ಯಾವುದೂ ಸಹಾಯ ಬಂದಿಲ್ಲ ನಿಮಗೆ? ಹ್ಞೂ
ಆಮೇಲೆ ಎನ್ ಆರ್ ಎಲ್ ಎಮ್ದಿಂದ ನಮ್ಗೆ ಸಿ I F loan ಕೊಟ್ಟಾರ ಸರ್. ಎರಡು ಒಂದು ಎಪ್ಪತ್ತೈದು ಸಾವಿರದ್ದು ಕೊಟ್ಟಾರ, ಎರಡು ಲಕ್ಷ.
ಹ್ಞೂ
ಹ್ಞೂ ಆಮೇಲೆ ಆರ್ ಕೆ ವಿ ಮಿಲ್ಲಿಗಂತ ಎರಡು ಸಾವಿರದ ಇಪ್ಪತ್ತು ಎರಡರಾಗ ಆರ್ ಕೆ ವಿ ಐದಿಂದ ಎರಡು ಲಕ್ಷ ಕೊಟ್ಟಾರ ಸರ್. ಆಮೇಲೆ ಸಲ್ಕೋ ಸೆಲ್ಕೋ ಫೌಂಡೇಶನ್ನಿಂದ ಸೋಲಾರ್ ಸಪೋರ್ಟ್ ಮಾಡ್ಯಾರ. ಎಲ್ಲ ಇಲಾಖೆಯವರು ಸಪೋರ್ಟ್ ಮಾಡ್ಯಾರ ಸರ್. ನಾವಷ್ಟೇ ಬೆಳೆ ಸಪೋರ್ಟ್ ಐತ್ರಿ, ಎಲ್ಲರೂ ಸಪೋರ್ಟ್ ಮಾಡ್ಯಾರ ಸರ್.
ಸರ್ಕಾರದಿಂದ ಒಟ್ಟು ನಿಮ್ಗೆ ಸಪೋರ್ಟಿಂಗ್
ಅಂದ್ರೆ ಬೆಳಕಿಗೆ ಬಂದೇವ್ರಿ ಸರ್. ನಮ್ಗಷ್ಟ ನೂರು ರೂಪಾಯಿ ಉಳಿತಾಯದಾಗ ನಾವು ಏನು ಸಾಧನೆ ಮಾಡೋಕ್ಕಾಕೈತ್ರಿ ಸರ್. ಇವತ್ತು ಇವತ್ತಿನ ಮಟ್ಟಿಗೆ ಸಂಘಕ್ಕೆ ಅಷ್ಟೊಂದು ಉಳಿತಾಯನ ಇಲ್ಲ ಸರ್. ಒಂದು ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ನಮ್ದು ಇದೈತ್ರ. ಶೇರ್ ಹಾಕ್ಯವ್ರಿ ನಾವು ಎಲ್ಲ ಕಡೆನೂ. ಸಹಜ ಆರ್ಗ್ಯಾನಿಕ್ಸಿಗೆ ಶೇರ್ ಹಾಕ್ಯವ್ರು. ನಮ್ದು ಕಂಪ್ನಿ ಐತ್ರಿ ಸಹಜ ಆರ್ಗ್ಯಾನಿಕ್ಸ್ ಅಂತ, ಕರ್ನಾಟಕಕ್ಕೆ ನಂಬರ್ ಒನ್ ಕಂಪ್ನಿ ಸರ್. ಅಲ್ಲಿ ನಮ್ದು ಶೇರ್ ಹಾಕ್ಯವ್ರಿ. ಆಮೇಲೆ ಸಹಜ ಸೀಡ್ಸ್ ಅಂತ ಸೀಡ್ ಕಂಪ್ನಿ ಐತ್ರಿ, ಅಲ್ಲಿಗೆ ಸೀಡ್ಸ್ ಕಳಿಸ್ತೇವ್ರಿ. ಅದು ನಮ್ದು ಕಂಪ್ನಿ, ಅದಕ್ಕೂ ಶೇರ್ ಹಾಕ್ಯವ್ರಿ. ದೇವಧಾನ್ಯ ಅಂತ ನಾವು ಸ್ವಂತ ಕಟ್ಟೇವ್ರಿ ಸರ್. ಅದಕ್ಕೆ ನಾನು ಒಬ್ರು ನಿರ್ದೇಶಕಿಯಾಗಿ ಕೆಲಸ ಮಾಡ್ತೇನೆ ಸರ್. ನಾವು ಹೆಣ್ಮಕ್ಳು ಎಪ್ಪತ್ತು ಪರ್ಸೆಂಟ್ ನಮ್ಮ ದೇವಧಾನ್ಯದೊಳಗೆ ಹೆಣ್ಮಕ್ಳು ಅದೇವ್ರಿ. ಆರು ಮಂದಿ ನಿರ್ದೇಶಕರು, ನಾಲ್ಕು ಮಂದಿ ಗಂಡು ಮಕ್ಕಳು ರೀ. ಅವರು ಡೈರೆಕ್ಟ್ರು ಹತ್ತು ಜನ. ಈ ಸಲ ಒಂದು ಕೋಟಿ ರೂಪಾಯ್ದು ಟ್ರಾನ್ಸಾಕ್ಷನ್ ಮಾಡಿದ್ವಿ ಸರ್. ನಾವು ಏನು ಮಾಡ್ತೇವೆ ಅದನ್ನೆಲ್ಲ ಪ್ರಾಡಕ್ಟನ್ನು ನಮ್ಮ ದೇವಧಾನ್ಯಕ್ಕೆ ಕಳಿಸ್ತೇವೆ ರೀ. ಅವರು ಪ್ರಾಡಕ್ಟ್ ಎಲ್ಲ ಕ್ಲೀನ್ ಮಾಡ್ಕೊಡ್ತೇವೆ ರೀ, ಅಕ್ಕಿ ಮಾಡ್ಕೊಡ್ತೇವೆ. ದೇವಧಾನ್ಯ ಮಾರ್ಕ್ ಮಾರ್ಕೆಟಿಂಗ್ ನೋಡ್ಕೊತೇವೆ ಸರ್.
ತೀರ್ಥ ಗ್ರಾಮದ ಬೀಬಿ ಫಾತಿಮಾ ಸ್ವಸಹಾಯ ಸಂಘದ ಸದಸ್ಯೆಯಾಗಿ ಕೆಲಸ ಮಾಡ್ತೇನೆ. ನನ್ನ ಹೆಸರು ಪ್ರೇಮ ಪ್ರಭಾಕರ್ ಡೊಳ್ಳಿನ. ನಾವು ಫಸ್ಟ್ ಈ ಸಂಘಕ್ಕೆ ಸೇರೋಕಿನ ಮೊದ್ಲು ಮನೆ ಒಳಗೆ ಕೆಲಸ ಮಾಡ್ತಿದ್ವಿ ಹೌಸ್ ವೈಫಾಗಿ. ಆ ಬಳಿಕ ನಾವು ಈ ಸಂಘಕ್ಕೆ ಬಂದಿಂದ ನಮ್ಗೆ ಮನೆ ಒಳಗೆ ಒಂದು ತಾಸು ಎರಡು ತಾಸು ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಇಲ್ಲಿ ಬಂದು ನಮ್ದು ಬೀಜ ಬ್ಯಾಂಕ್ ಒಳಗೆ ಕೆಲಸ ಮಾಡ್ತಿದ್ವಿ ರೀ. ಮಸ್ಟ್ ಮೊದ್ಲು ನಾವು ನೂರು ರೂಪಾಯಿ ಉಳಿತಾಯ ಮಾಡ್ತಿದ್ವಿ. ಫಸ್ಟಿಗೆಲ್ಲ ನಮ್ಗೆ ಸ ಈಗ ಅವ್ರು ನಮ್ಮ ಬಿಬಿ ಜಾನವ್ರು ಹೇಳ್ದಂಗೆ ನಾವು ಎಲ್ಲ ಬೀಜ ಕಲೆಕ್ಟ್ ಮಾಡ್ತಿದ್ವಿ ರೀ.
ಮನ್ಯಾಗ.
ಅವ್ರ ಜೊತೆಗೂಡಿ ಕೆಲಸ ಮಾಡ್ತಿದ್ವಿ ರೀ. ಆ ಬಳಿಕ ನಾವು ಈ ಮಿಲ್ ಹಾಕಿಕೊಟ್ಟಿಂದ ನಾಲ್ಕು ಜನ ಮಿಲ್ಲಿಗೆ ಡಿವೈಡ್ ಮಾಡ್ಕೊಂಡಿವಿ ರೀ. ಆ ಬಳಿಕ ನಾಲ್ಕು ಜನ ಬೀಜ ಬ್ಯಾಂಕಿಗೆ ಅಂತ ಡಿವೈಡ್ ಮಾಡ್ಕೊಂಡಿವಿ ರೀ.
ಆಮೇಲೆ ನಾವು ಮತ್ತು ಇವು ತರಬೇತಿ ಎಲ್ಲ ಕೊಟ್ಟು ರೈತರಿಗೆ ಸಾವಯವ ಕೃಷಿ ಮಾಡಲು ಅವ್ರಿಗೆ ಮನವರಿಕೆ ಮಾಡಿ ಕೊಟ್ಟಿವಿ ರೀ. ಮನೆ ಒಳಗೆ ಸ್ವಲ್ಪ ಈಗ ತರಬೇತಿ ಅಂದ್ರೆ ತಾಸು ಎರಡು ತಾಸು ಲೇಟ್ ಆಕಿತ್ತು ರೀ. ಮಕ್ಕಳೆಲ್ಲ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಬಿಟ್ಟು ಬರ್ತಿದ್ವಿ ರೀ. ಮನೆ ಒಳಗೆ ಸ್ವಲ್ಪ ಬೇದಾಡ್ತಿದ್ರು. ಮತ್ತು ಒಂದೊಂದು ದಿನ ತರಬೇತಿಗದು ಹೋದಾಗ ಒಂದಿನ ಎರಡು ದಿನ ಹಿಂಗೆ ಮೈಸೂರು, ಬೆಂಗ್ಳೂರು ಹೋಗಿದ್ವಿ ರೀ ಮೇಳಕ್ಕೆಲ್ಲ. ಮನೆ ಒಳಗೆ ಸ್ವಲ್ಪ ಕಷ್ಟ ಆಕಿತ್ತು ರೀ. ಅವ್ರ ಕಡೆಗೆ ಸ್ವಲ್ಪ ಬೇಸ್ಕೊಂಡು ಮತ್ತೆ ಏನು ಮಾಡ್ತಿದ್ವಿ, ಏನೋ ಒಂದು ನಾವು ಹದಿನಾಲ್ಕು ಜನ ಕೂಡಿ ಏನೋ ಒಂದು ಸಾಧನೆ ಮಾಡಾಕತ್ತೀವಿ, ಇದೇನು ನಮ್ಗೆ ಭಾಳ ಭಾಳ ಭಾಳಲ್ಲ, ಒಂದೆರಡು ಮಾತು ಮಾ ಅನ್ಸ್ಕೊಂಡ್ರು ಏನಾಗಲ್ಲ ಅಂತ ಮನಸ್ಸೊಳಗೆ ಗಟ್ಟಿ ಮನ್ಸು ಮಾಡ್ತಿದ್ವಿ ರೀ.
ಒಂದು ನಿಮಿಷ.
ಶ್ರೀದೇವಿ.
ಎಷ್ಟನೇ ಸಾಲಿ ಕಲ್ತೀರಿ?
ಏನು ಸಾಲಿ ಕಲ್ತಿಲ್ಲ ರೀ.
ಎಷ್ಟು ವರ್ಷ ಆತು ನೀವು ಸಂಘಕ್ಕೆ ಸೇರಿಕೊಂಡು?
ಐದು ಆರು ವರ್ಷ ಆತು ರೀ.
ಎಲ್ಲೆಲ್ಲಿಗೆ ಹೋಗಿ ಬಂದಿರಿ? ಏನೇನು?
ಮೈಸೂರು ರೀ, ಚಿತ್ರದುರ್ಗ, ಬೆಂಗ್ಳೂರು ರೀ, Dharwad ಇರ್ತೇವೆ ರೀ, ಮಾರಾಟಕ್ಕೆ ಹೋಗಿರ್ತೇವೆ ರೀ.
ಹ್ಞೂ ಹ್ಞೂ
ನನ್ನ ಹೆಸರು ಸೈನಾಜ್ ಬಿ ಹಳೆಮನಿ ಅಂತಾರೆ. ಈ ಬೀಬಿ ಫಾತಿಮಾ ಸ್ವಸಹಾಯ ಸಂಘದಲ್ಲಿ ನಾನು ಒಬ್ಬಾಕಿ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಗೆ ಇದು ಫಸ್ಟ್ ನಾವೇನು ಹೊಸಲ ಬಿಟ್ಟು ಹೊರಗೆ ಹೋದಂಥ ಹೆಣ್ಮಕ್ಳು ಅಲ್ರಿ.
ಹ್ಞೂ
ನಾವು ಈಗೆಲ್ಲ ಈ ಸಂಘಿಗೆ ಸೇರ್ಕೊಂಡಿಂದ ಎಲ್ಲ ಬತ್ತಲೆ ಅಡ್ಡಾಡೋದು. ಫಸ್ಟ್ ಮೈಸೂರಿಗೆ ಹೋದ್ವಿ, ಅಲ್ಲಿ ಎಲ್ಲ ತರಬೇತಿ ಅದು ಕೊಟ್ರು.
ಹ್ಞೂ
ಅಲ್ಲಿ ತರಬೇತಿ ಮುಗಿಸ್ಕೊಂಡು ಆಮೇಲೆ ಬೆಂಗಳೂರು, ಪೂನಾ, ಬಾಂಬೆ, ಹಿಂಗೆ ಚೆನ್ನೈ, ಕೊಯಮತ್ತೂರು, ಲಾಸ್ಟ್ ಮೊನ್ನೆ ದಿಲ್ಲಿಗೆ ಹೋಗಿ ಬಂದೇವೆ ರೀ.
ಹ್ಞೂ
ಹೋಗಿ ಬಂದು ಕೆಲಸ ಮಾಡಾಕತ್ತೀವಿ ರೀ. ಮಾಡಿ ಎಲ್ಲ ಇದು ಅನ್ಸಾಕತ್ತೈತೆ ರೀ ಈಗ ಇದ್ರಾಗ.
ಈಗ ಹೋದ್ರೆ ಒಂದು ಎರಡು ಎರಡು ಮೂರು ಮೂರು ದಿನ ಇರ್ತೀರಿ ಏನು?
ನಾಲ್ಕು ದಿನ ಇರ್ತೇವೆ ರೀ, ನಾಲ್ಕು ಎಂಟು ದಿನದ ಮಟ್ಟ ಹೊಕ್ಕೀವಿ ರೀ.
ಹ್ಞೂ
ಎಂಟು ದಿನ ಮಟ್ಟ ಹೊಕ್ಕೀವಿ. ಸಂಭಾಳ್ಸ್ಕೊಂತಾರೆ ರೀ ಮನ್ಯಾಗ ಒಟ್ಟು ಗಂಡು ಮಕ್ಳು. ಫಸ್ಟ್ ಎಲ್ಲ ಸಿಟ್ಟು ಸಿಟ್ಟು ಆದ್ರು ರೀ.
ಹ್ಞೂ
ಈಗ ಹಂಗೆ ಅಷ್ಟು ತಾವು ಗೊತ್ತಾಗೈತಲ್ಲ ರೀ, ಸಂಭಾಳ್ಸ್ಕೊತಾರೆ, ಮಾಡ್ಕೊತಾರೆ ತಾವು.
ಹ್ಞೂ ಹ್ಞೂ
ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೊಕ್ಕಾರೆ ರೀ.
ಹ್ಞೂ
ಮತ್ತು ಏನು ಮಾಡೋಕ್ಕಾಗಲ್ಲ ರೀ, ಈಗ ಹೋಗೇ ಬರ್ತೀರಿ ಎಂಟೆಂಟು ದಿನಾನ.
ಹ್ಞೂ
ಮೇಳಕ್ಕೆ ಹೋದ್ರೆ ಎಂಟು ದಿನ ಹೊಕ್ಕೀವಿ ರೀ, ಆರು ದಿನ ಹೊಕ್ಕೀವಿ, ನಾಲ್ಕು ದಿನ.
ಅಲ್ಲೆಲ್ಲ ಮಾರ್ಕೆಟಿಂಗ್ ಎಲ್ಲ ಮಾಡ್ತೀರಿ
ಹಾಂ, ಎಲ್ಲ ನಾವು ಮಾಡ್ತೇವೆ ರೀ, ನಾವು ಮಾಡ್ತೇವೆ. ಅಡ್ಗೆನೂ ನಾವು ಮಾಡ್ಕೊತೀವಿ ರೀ, ಮಾರ್ಕೆಟಿಂಗು ನಾವು ಮಾಡ್ತೇವೆ ರೀ.
ಅಲ್ಲಿ ರೀ?
ಹಾಂ, ಅಲ್ಲೇ ರೀ, ಮೈಸೂರಾಗ ರೀ.
ಹ್ಞೂ ಹ್ಞೂ ಹ್ಞೂ
ಸೇಲ್ ಎಲ್ಲ ನಾವು ಮಾಡ್ಕೊತೇವೆ ರೀ.
ಹ್ಞೂ
ಮಾಡ್ಕೊಂಡು ಮಾಡ್ಕೊಂಬರ್ತೀವಿ. ಈಗ ನಮ್ಮನ್ನು ಕರೆದ್ರೂ ಇದಕ್ಕೆ ಅಮೇರಿಕಾ ಆತು, ಎಲ್ಲ ಬೇಕಾದಲ್ಲಿ ಆದರೂ ಹೊಕ್ಕೇವೆ ಅನ್ನೋಷ್ಟು ಧೈರ್ಯ ಐತ್ರಿ ನಮ್ಗೆ. ಈಗ ಆಸ್ಟ್ರೇಲಿಯಾಕ್ಕೆ ಕರಿತೀವಿ ಅಂದಾರೆ, ಈಗ ಹೊಕ್ಕೀವಿ ಅನ್ನೋಂಥ ಧೈರ್ಯ ಮಾತ್ರ ಐತ್ರಿ ನಮ್ಗೆ.
ಹ್ಞೂ
ನನ್ನ ಹೆಸ್ರು ಹಮೀದಾ ರೀ.
ಹ್ಞೂ ನಿಮ್ಮ ಎಷ್ಟನೇ ಸಾಲಿ ಕಲ್ತಿ ಏನು?
ಏನು ಒಂದು ಸಾಲಿನೇ ಇಲ್ಲ ರೀ ನಮ್ದು, ಸಾಲಿಗೆ ಹೋಗಿಲ್ಲ ನಾವು.
ಹ್ಞೂ
ಹೆಬ್ಬೆಟ್ಟು ರೀ, ಹೆಬ್ಬೆಟ್ಟು.
ಹ್ಞೂ
ಆಮೇಲೆ ನಾವು ಮನ್ಯಾಗ ಎಲ್ಲರೂ ಅದನ್ನೇನು ಮಾಡ್ತೀರಿ, ಸಂಘ ನಡ್ಸೋದು ಅದೇನು ಆಕತಿ, ಅವರೆಲ್ಲ ಬರ್ತಾರೆ, ಸಾವಯವ ನಡ್ಸೋದು ಎಲ್ಲಿ, ಇಲ್ಲಿ ನಮ್ಮೂರಾಗ ಎಲ್ಲಿ ಬೆಳಿತಾವೆ, ಅದನ್ನೆಲ್ಲ ಎದಕ್ಕೆ ಹೊಕ್ಕೀರಿ ಅಂತ ಹೇಳಿದ್ರು ರೀ ಮಂದಿ.
ಹ್ಞೂ
ಒಂದು ಸ್ವಲ್ಪ ಮಂದಿ ಹೇಳಿದ್ರು, ಏನಾರು ಯಾಕಾಗವಲ್ದು ಅದು ನಡಿಲಿರು ನಾವು ನಡೆಸ್ತೀವಿ, ನಮ್ಗೆ ಮುಂದಕ್ಕೆ ಹೋಗಕ್ಕೆ ನಿಮ್ಗೇನು ಗೊತ್ತಾಕತಿ ಅಂದ್ರು ರೀ. ಆಗ್ಲಿರ ಆಗಲಿಲ್ಲ, ನಾವು ನೋಡ್ತೀವಿ, ಬರ್ಯಾಕೆ ಬರ್ಲಿರು ಓದಕ್ಕೆ ಬರ್ಲಿರು ಹೋಗಿ ನೋಡ್ತೀವಿ ಅದನ್ನು, ಮುಂದೆ ಆಗಲಿ ಸಂಘ ಇಲ್ಲಿರ್ ಬಿಡಲಿ ಅಂಥೇಳಿ ನಡ್ಸಿದ್ವಿ ರೀ. ನಡ್ಸಿದ್ವಿ. ಈಗ ಅದು ಹೊಳ್ಳಿ ಅದ ಸಂಘಿಗೆ ಎಲ್ಲ ಮಂದಿನೂ ಇಲ್ಲೇ ಬರಾಕತ್ರು ರೀ ನಮ್ಮೂರಿಗೆ. ಹತ್ತು ಊರು ಮಂದಿ ಬಂದು ಬೀಜ ಒಯ್ತೈತೆ ರೀ ಇಲ್ಲಿ. ಮತ್ತು ನಮಗಾರ ಏನು ಓದಕ್ಕೆ ಬರೋಂಗಿಲ್ಲ, ಬರ್ಯಾಕೆ ಬರೋಂಗಿಲ್ಲ ರೀ, ಹೆಬ್ಬೆಟ್ಟು ಸಹಿ ಮಾಡ್ತೀವಿ. ಮತ್ತು ಅವು ಎಲ್ಲನೂ ಕೊಟ್ಟು ನಡ್ಸ್ಕೊಂತೀವಿ ರೀ ನಾವು.
ಕಲ್
ಈ ಪ್ರಶಸ್ತಿ ಬಂದಿದ್ದು ಖುಷಿ ಆಗೈತೆ ರೀ ನಮ್ಗೆ. ಮತ್ತು ಎಲ್ಲ ಸಂಘ ಮಾಡಿಂದ ಎಲ್ಲ ಚಲೋ ಆತ್ರಿಪ್ಪ, ಪ್ರಸಿದ್ಧಿ ಬಂತು ನಮ್ಗೆ, ಅದು ಚಲೋ ಆತು ರೀ.
ಹ್ಞೂ
ಇದು ಎದ್ಯಾಗ ಎರಡು ಅಕ್ಷರ ಇಲ್ಲ ಅಂದರೂ ರೀ ಸಾಧನೆ ಮಾಡಿ ತೋರ್ಸಿದ್ವಿ ರೀ ನಾವು ಸಂಘನ. ಇವ್ರು ಏನು ಮಾಡ್ತಾರಂತ ಎಲ್ಲ ಮಂದಿನೂ ಹಿಂದೆ ಅಂದ್ರು ರೀ. ಅಂದರೂ ನಾವೇನು ಕೇಳಿಲ್ಲ, ಬಿಡ್ಲಿಲ್ಲ ರೀ ಸಂಘ ನಡ್ಸೋದು. ನಾವೆಲ್ಲ ನಡೆಸಿ ತೋರ್ಸಿದ್ವಿ ರೀ ಅವ್ರಿಗೆ. ಮಾಡಿ ನಡೆಸಿ ಕೊಟ್ಟಿರಿ ಸಂಘನ. ಈಗೆಲ್ಲ ಊರಾಗ ಮಂದಿ ಎಲ್ಲರೂ ಕೇಳ್ತಾರೆ ರೀ, ಏ ಪೇಪರ್ನ್ಯಾಗ ಬಂದ್ರಿ, ಅದ್ರಾಗ ಬಂದ್ರಿ, ಇದ್ರಾಗ ಬಂದ್ರಿ ಅಂತ ಹೇಳ್ತಾರೆ ರೀ.
ಮನ್ಯಾಗ
ಭಯ ಅನ್ನಿಸ್ತು ರೀ ಸರ್, ನಾವು ನಡ್ಸ್ಕೊಂಡು ಹೊಕ್ಕೇವಿಲ್ಲ ಅನ್ನಿಸ್ತು ರೀ. ಆಮೇಲೆಲ್ಲ ಹಿಂಗೆ ಅವಾರ್ಡ್ ಗಿವಾರ್ಡ್ ಎಲ್ಲ ಬರಾತಿಂದಾಗ ಖುಷಿ ಅನ್ನಿಸ್ತು ರೀ ಸರ. ಮತ್ತು ಇಷ್ಟು ಸಣ್ಣ ಸಣ್ಣ ಅವಾರ್ಡ್ ಬರ್ತಾವೆ ಬಿಡು ಅಂದ್ಕೊಂಡಿದ್ವಿ, ಮತ್ತು ಹೊಳ್ಳಿ ದೊಡ್ಡ ಅವಾರ್ಡ್ ಬಂತು ರೀ, ಇಡೀ ವಿಶ್ವಕ್ಕೆ ಗೊತ್ತಾತು ರೀ ಸರ. ಖುಷಿ ಅನ್ನಿಸ್ತು ರೀ ಸರ. ಏನೋ ಕಲೀಲೇ ಇದ್ರೂ ಮುಂದುವರಿದಿದ್ರೂ ನಾವು ಇಷ್ಟೆಲ್ಲ ಇದು ಮಾಡಿದ್ವಿ ಸಣ್ಣ ಹಳ್ಳ್ಯಾಗ.
ಬೀಬಿ ಫಾತಿಮಾ ಹುಸೇನ್ ಸಾಬ್ ಹಳೆ ಮನೆ ರೀ. ನಮ್ಮ ಕಡೆ ರೀ ಹಾರಕ, ಊದ್ಲ, ಕೊರ್ಲಿ, ಸಾವಿ ಇವೆಲ್ಲ ಅದಾವೆ ರೀ ಇವು. ರಾಗಿ, ಭತ್ತ, ಜೋಳ ಇವೆಲ್ಲ ಅದಾವೆ ರೀ. ಇದರಿಂದ ನಾವು ಇದನ್ನು ರೊಟ್ಟಿ, ರಾಗಿ ರೊಟ್ಟಿ, ಸಜ್ಜೆ ರೊಟ್ಟಿ ಮತ್ತು ಜೋಳದ ರೊಟ್ಟಿ, ಬರ್ಗದ ರೊಟ್ಟಿ ಇವನ್ನೆಲ್ಲ ತಯಾರು ಮಾಡ್ತೀವಿ ರೀ. ಹಪ್ಳನೂ ರೆಡಿ ಮಾಡ್ತೀವಿ ರೀ. ಭಾಳ ಖುಷಿ ಆತು ರೀ. ಈಗೆಲ್ಲ ಮುಂದ್ವರ್ದು ಬಿಟ್ಟೈತಲ್ಲ ರೀ ನಮ್ಮ ಸಂಘ. ಆಮ್ಯಾಗ ನಮ್ಮ ಸೊಸೆನ ರೀ ಬೀಬಿ ಬೀಬಿ ಜಾನ್ ಅನ್ನೋಕಿ ರೀ ಸೊಸೆನ ಆಕಿನ ಕಲ್ತಾಕಿದೀವ, ನೀನು ಮುಂದೆ ನಿಂತು ನೀನು ಬ ಇದು ಮಾಡ್ಕೊಂಡು ಹೋಗುವ ಅಂತ ಹೇಳಿದ್ವಿ ರೀ. ಆಕಿನ ಎಲ್ಲ ಮಾಡ್ಕೊಂಡು ಹೊಂಟಾಳೆ ರೀ. ಆಕಿಗೆ ಬೆನ್ನೆಲುಬಾಗಿ ನಾವು ನಿಂದಿರ್ತೀವಿ ರೀ. ನಾವೆಲ್ಲರೂ ಏನೋ ಬಂದೈತೆ ಅಂದರೂ ನಾವು ಉಷ್ಟ್ರು ಕೂಡಿ ನಿಂತು ನಾವು ಕೆಲಸ ಮಾಡೋಣವ್ವ, ನಾವು ಏನು ಬಂದೈತೆ ಅಂದರೂ ನಾವು ಇದು ಮಾಡ್ಕೊಂಡು ಹೋಗುಣ. ಇಲ್ಲಿ ಮಟನೂ ನೀನು ಪ್ರಶಸ್ತಿ ಬರೋ ಮಟನೂ ನೀ ಭಾಳ ಇದು ಮಾಡಿ ಇದು ಮಾಡ್ಕೊಂಡು ಹೋದಿ ನೀನು. ಇದ್ರ ಬಗ್ಗೆ ಇನ್ನೂ ನಾವು ಇದು ನಿಂದ್ರೂ ಎಲ್ಲರೂ ಕೂಡಿ ನಿಂತು ಮಾಡಿ ಮಾಡೋಣವ್ವ ನಾವು ಹದಿನಾಲ್ಕು ಜನನ ಅಂತ ಹೇಳಿದ್ರು ನಾವು.